Hi friends, welcome to my channel. ನಾನಿವತ್ತು ದಾವಣಗೆರೆ ಡಿಸ್ಟಿಕ್ಕು ಜಗಳೂರು ತಾಲೂಕು ಜಗಳೂರು ಕಸಬಾ ಒಂದು ಗ್ರಾಮದಲ್ಲಿ ಇದ್ದೀನಿ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು, 1 ಎಕರೆ 30 ಗುಂಟೆ ಇರುವಂಥ ಜಮೀನು. ಇನ್ನು ದಾರಿಯಿಂದ ಪಕ್ಕದಲ್ಲಿ ಕೂಡ ಒಂಚೂರು ಬರುತ್ತೆ, ಅಂದರೆ ಇದು ಮತ್ತು ಈ ಕಡೆನೇ ಜಾಸ್ತಿ ಇರೋದು. ಇನ್ನು ಈ ಜಮೀನಿನ ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ಜೊತೆಗೆ ಈ ಜಮೀನಿಗೆ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಬೆಂಗಳೂರಿಂದ 205 ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ದಾವಣಗೆರೆಯಿಂದ 73 ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಜಗಳೂರಿಂದ 18 ಕಿಲೋಮೀಟ್ರ್ ಆಗುತ್ತೆ. ಇದು 1 ಎಕರೆ 30 ಗುಂಟೆ ಕೊಡುವಂಥ ಜಮೀನು. ಜೊತೆಗೆ ಮೊದಲಿಗೆ ಇದು ಜನರಲ್ ಪ್ರಾಪರ್ಟಿ. ನಾನು ನಿಮಗೆ ಮುಂಚೆಲೇ ಹೇಳ್ತೀನಿ, ಇದು general property, tar road attach ಇರುವಂಥ ಜಮೀನು. ನಿಮಗೆ ತಾರ್ ರೋಡ್ ತೋರಿಸ್ತಾ ಇದ್ದೀನಿ ನೋಡ್ರಿ, ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು, 1 ಎಕರೆ 30 ಗುಂಟೆ ಇರುವಂಥದ್ದು. ಇನ್ನು ಜಮೀನು ನಿಮಗೆ ನಾನು ಹೇಳ್ತೀನಿ, ಇಲ್ಲಿಂದ ನೋಡಿರಿ, ಅಲ್ಲಿ ಮೆಕ್ಕೆಜೋಳ ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ಇದೆ ಜಮೀನು. ಮತ್ತು ಈ ಕಡೆ ನಿಮಗೆ ಸ್ವಲ್ಪ ಇದೆ, ಸ್ವಲ್ಪ ಅಂದರೆ ಈ ಕಂಬ ಕಾಣಿಸುತ್ತಲ್ಲ ಅಷ್ಟೇ, ಸ್ವಲ್ಪನೇ ಇರೋದು. ಅಂದರೆ ನನ್ನ ಪ್ರಕಾರ ಈ ಕಡೆ ಒಂದು 6 ಗುಂಟೆ 8 ಗುಂಟೆ ಇರ್ಬೋದು ಜಮೀನು, ಅಷ್ಟು ಬಿಟ್ಟರೆ ತಾರ್ ರೋಡಿಂದ ಈ ಕಡೆನೇ ಜಾಸ್ತಿ ಇರೋದು. ಮತ್ತು ಈ ಕಡೆ ನಿಮಗೆ ಕಂಬ ಕಾಣಿಸುತ್ತಲ್ಲ, ಅಲ್ಲಿಂದ ಹಿಡಿದು ತಾರ್ ರೋಡು ನಿಮಗೆ ಕಾರ್ ಕಾಣಿಸುತ್ತಾ ಅಲ್ಲಿವರೆಗೂ ಇದೆ. ಅಂದರೆ ನನ್ನ ಪ್ರಕಾರ ಒಂದು 400 ಅಡಿ 450 ಅಡಿ ಕೊಡುತ್ತೆ ತಾರ್ ರೋಡ್ ಅಟ್ಯಾಚ್ ಇರುವಂಥ ಪೇಸ್. ತಾರ್ ರೋಡ್ ಅಟ್ಯಾಚ್ 450 ಅಡಿ ಬರುತ್ತೆ ತಾರ್ ರೋಡ್ಗೆ. ತುಂಬ ಚೆನ್ನಾಗಿದೆ ತಾರ್ ರೋಡ್. ಕೆಲವರು ನನಗೆ ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು ಬೇಕು ಅನ್ನೋರು ಈ ಕಡೆ ಖಂಡಿತ ಗಮನ ಕೊಡ್ಬೋದು. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿ ಸ್ನೇಹಿತರೆ, ನಿಮ್ಗೆ ಇಲ್ಲಿಂದನೇ ತೋರಿಸ್ತೀನಿ ಮಣ್ಣು, ಅಲ್ಲಿ ಒಳಗಡೆ ಹೋಗೋದು ಬೇಡ ಅನಿಸುತ್ತೆ. ಬ್ಲ್ಯಾಕ್ ಸಾಯಿಲ್, ಈ ಕಡೆ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಸಾಯಿಲೇ ಬರೋದು, ಬ್ಲ್ಯಾಕ್ ಸಾಯಿಲ್. ಈಗಾಗಲೇ ಮೆಕ್ಕೆಜೋಳ ಹಾಕಿದ್ದಾರೆ ನೋಡಿ, ಬ್ಲ್ಯಾಕ್ ಸಾಯಿಲ್. ಇನ್ನು ನೀರಿನ ಸ್ಥಿತಿ ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ನಿಮಗಿಲ್ಲೇ ತೋರಿಸ್ತೀನಿ. ಈ ಕಡೆ ಈಗ ಅಡಿಕೆ ಹಾಕ್ಕೊಂಡಿದ್ದಾರೆ ನೋಡಿ, ಈ ಜಮೀನು ಪಕ್ಕನೇ ಅಡಿಕೆ ಹಾಕ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ತುಂಬ ಚೆನ್ನಾಗಿದೆ ನೀರಿನ ಸ್ಥಿತಿ, ಏನು ತೊಂದರೆ ಇಲ್ಲ. ಪಕ್ಕದಲ್ಲಿ ಒಂದು ಚಾನಲ್ ಕೂಡ ಹೋಗಿದೆ, ಒಂದು ಕೆರೆದು. ಅಂದರೆ ಇಲ್ಲಿಗೆ ಒಂದು 3/4 ಕಿಲೋಮೀಟ್ರ್ ಆಗುತ್ತೆ, ತುಂಬ ದೂರ ಏನಾಗಲ್ಲ, 3/4 ಕಿಲೋಮೀಟ್ರ್ ಆಗುತ್ತೆ.
ಜೊತೆಗೆ ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ನಾನು ನಿಮಗೆ ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅಂದರೆ, ಈಗ ಕೆಲವೊಂದು ಜಮೀನುಗಳು ತೊಗೊಂಡಾಗ ದಾರಿ ನಕಾಶೆ ರೋಡಿಂದ ಹೋಗಿ ದಾರಿ ಇರುತ್ತೆ, ಅಂಥ ಜಮೀನುಗಳಿಗಿಂತ ಇದು ಸ್ವಲ್ಪ ಕಡಿಮೆ ಸಿಗುತ್ತೆ. ತಾರ್ ರೋಡ್ ಅಟ್ಯಾಚ್ ಇರೋದ್ರಿಂದ ನೀವು ಕೂಡ ತಗೋಬೋದು. ಇನ್ನು ನಾನು ಜನರಲ್ ಪ್ರಾಪರ್ಟಿ ಹೇಳಿದೆ, ಮಣ್ಣು ಕೂಡ ಹೇಳಿದ್ದೀನಿ, ನೀರಿನ ಸ್ಥಿತಿ ಕೂಡ ಹೇಳಿದ್ದೀನಿ. ಇನ್ನು ಬೆಂಗಳೂರಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅನ್ನೋದನ್ನು ಹೇಳಿದ್ದೀನಿ. ಜೊತೆಗೆ ರೇಟ್ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಮಾಡಬೇಕಾದ್ರೆ ಕೆಲವೊಂದು ಒತ್ತಡದಲ್ಲಿ ಯಾವಾದರೂ ಕೆಲವೊಂದು ವಿಷಯಗಳನ್ನು ಮರ್ತಿದ್ದರೆ ಖಂಡಿತವಾಗ್ಲೂ ನೀವು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನೀವು ಕೊಡುವಂಥ ಸಲಹೆಗಳನ್ನು ನಾನು ಖಂಡಿತ ಮುಂದಿನ ವೀಡಿಯೋಗಳಲ್ಲಿ ಅವನ್ನು ಅಳವಡಿಸ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆ ವಿಚಾರಕ್ಕೆ ಬರ್ತೀನಿ. ನೋಡಿರಿ, ಇನ್ನು ಈ ಕಡೆ ಹ್ಯಾಂಗಲಲ್ಲಿ ಕೂಡ ತಾರೋಡ್ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಾ, ಇದು 1 ಎಕರೆ, ಇದು 1 ಎಕರೆ 30 ಗುಂಟೆ ಇರುವಂಥ ಜಮೀನು. 1 ಎಕರೆ 10 ಲಕ್ಷದಿಂದ 10.5 ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲಿ ವ್ಯವಹಾರ ಆಗುತ್ತೆ. 1 ಎಕರೆ 10 ಲಕ್ಷದಿಂದ 10.5 ಲಕ್ಷ ಹೇಳ್ತಾರೆ, ಅದರ ಮಧ್ಯದಲ್ಲಿ ವ್ಯವಹಾರ ಆಗುತ್ತೆ. 1 ಎಕರೆ 30 ಗುಂಟೆ ಇರುವಂಥ ಜಮೀನು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಎಂದಿನಂತೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.